Welcome
to Ganesh Chaturthi vlog
day 2.
2 2.
ಇನ್ನೊಂದ್ಸತಿ. ಇನ್ನೊಂದ್ಸತಿ.
Morya Morya Ganapati Bappa Morya.
ನಮ್ಮನೆ ಗಣಪತಿ ವಿಸರ್ಜನೆ ನಂತರನೇ ನಮ್ಮೂರ್ ಗಣಪತಿ ನೋಡೋಕ್ಕಾಗೋದು. ಆದರೆ ಪ್ರತಿ ಒಂದು ಅಂತ್ಯ ಹೊಸ ಆರಂಭದ ಬಾಗಿಲನ್ನು ತೆರೆಯುತ್ತೆ.
Welcome
To Ganesh Chaturthi vlog
day 2.
2.
ಇನ್ನೊಂದ್ಸತಿ.
2.
ಇನ್ನೊಂದ್ಸತಿ.
2 2 2.
Welcome to
Ganesh Chaturthi.
ಇನ್ನೊಂದ್ಸತಿ ಅಷ್ಟೇ. ಏ ತಡಿಯಾ.
Ganesh chaturti.
ದೊಡ್ಡ
Ganesh chaturti.
ಹಾ, ನೆಕ್ಸ್ಟ್ ಹೋಗಿ, ಹಿಂಗ್ ಹೋಗು.
Vlog.
Welcome to Ganesh Chaturthi vlog day 2. ಇವಾಗ ಒಂದು ಹಬ್ಬ ಕಳೆ ಬಂತು, ಯಾಕಂದ್ರೆ ನಮ್ ಗೋವಾ ಬಾವ ಬಂದ್ರು. Welcome to. So ನಿನ್ನೆ ಎಷ್ಟು ಖುಷಿಯಿಂದ ಗಣಪನ ಸ್ವಾಗತ ಮಾಡಿದ್ವಿ, ಪೂಜೆನ ಮಾಡಿದ್ವಿ. ಎಲ್ಲ ಕಡೆ ನೋಡಿದ್ರು ತಿಂಡಿ, ಲಡ್ಡು, ಮೋದಕನೇ ಸಿಗ್ತಾ ಇದೆ ಎಲ್ಲೂ ಹೋದ್ರು. ಇವತ್ತು ನಮ್ಮ ಮನೆಯ ಗಣೇಶನ ವಿಸರ್ಜನೆ ಮಾಡ್ತಾರೆ. ಸೊ ಆ ವಿಸರ್ಜನೆ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈಗ ಮಧ್ಯಾಹ್ನ ಪೂಜೆ ನಡೀತಾ ಇದೆ.
ಗಣಪತಿ ಬಂದಾನೋ ಬಂದಾನೋ ತಂದಾನೆ ತಾನೋ ತಾನೇ ತಂದಾನೋ ತಂದಾನೆ ತಾನೋ ತಾನೇ ತಂದಾನೋ. ಮೋರೆಯ ಮೋರ್ಯ ಮೋರ್ಯ Ganapathi Bappa moryaa ಮೋರ್ಯ ಮೋರ್ಯ Ganapathi Bappa moryaa ಮೋರ್ಯ ಮೋರ್ಯ ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ ಸರ್ವ ವಿಘ್ನ ನಿವಾರಕಂ ಏಕಾಂತವಾಸಂ ಶಬರಿಗಿರಿವಾಸಂ ಸಹೋದರಂ ಶ್ರೀ ವಕ್ರತುಂಡ ವಿನಾಯಕ ಪಾದ ನಮಸ್ಕಾರ ಶರಣಂ ಶರಣಂ.
ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ.
ವರವ ಕೊಡುವಾಕಿ ನಂಬಿದರಿಗೊರವ ಕೊಡುವ ಗಜ ಗೌರಿ, ತುಂಬೆ ಹೂವಿನ ರಚೆಯವರಮ್ಮ, ಹಾಲಲ್ಲಿ ಬಂದ ಅತಿ ರಸಕ ಜಯ ನಿವದ ನೀತು ಸದಾ.
गणपती बाप्पा मंगल मूर्ती, बोलो श्री गजानन महाराज की, बोलो श्री गजानन महाराज की।
ಎಲ್ಲ ವಿಡಿಯೋದಲ್ಲಿ ಫಸ್ಟ್ ಕೊಡ್ತಾನೆ ಸಿಗ್ತಿದ್ದಾರೆ ನೋಡಿ ಇವರು.
Yes yes.
ನಮ್ಮನೇಲಿ Ganesh chaturti ಹಬ್ಬದ ದಿನ ರಾಖಿ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಪೂಜೆ ಎಲ್ಲ ಮುಗಿಯೋ ತನಕ ಮಧ್ಯಾಹ್ನ ಟೈಮ್ 3:30 ಆಗಿತ್ತು. ಸೊ ಈಗ ಟೈಮ್ ಸಂಜೆ 6:30 ಆಗಿದೆ. ಸೊ ವಿಸರ್ಜನೆ ತಯಾರಿ ನಡೀತಾ ಇದೆ ನಮ್ಮನೆ ಗಣಪತಿದು. ಸೊ ವಿಸರ್ಜನೆ ನಂತರ ಮೇ ಬಿ ಎಲ್ಲ ಗಣಪತಿ ನೋಡೋಕೆ ಆಪ್ಷನ್ ಸಿಗುತ್ತೆ, ಯಾಕಂದ್ರೆ ಬೆಳಗ್ಗೆಯಿಂದ.
ಸೊ ಬೆಳಗ್ಗೆಯಿಂದ ಪೂಜೆ ಕೆಲಸ, ಊಟ ಮಾಡೋಕೆನೆ 3 ಗಂಟೆ 4 ಗಂಟೆ ಆಗಿದೆ. ಸೊ ನಮ್ಮನೆ ಗಣಪತಿ ವಿಸರ್ಜನೆ ನಂತರನೇ ನಮ್ಮೂರು ಗಣಪತಿ ನೋಡೋಕ್ಕಾಗೋದು. ಸೊ ಅದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಸೊ ನಮ್ಮನೆ ಗಣಪನ ವಿಸರ್ಜನೆ ಹೇಗಾಗತ್ತೆ ಅಂತ ನಿಮಗೆ ತೋರಿಸ್ತೀನಿ, ಹಾಗೆ ಎಲ್ಲಿ ಹೋಗಿ ಮುಳುಗಿಸ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಭಾರತದಲ್ಲಿ ನಾವು ಆಚರಿಸುವಂತಹ ಪ್ರತಿ ಒಂದು ಹಬ್ಬವು ತನ್ನದೇ ಆದ ವಿಶಿಷ್ಟತೆ, ಭಾವನೆ, ಸಂಸ್ಕೃತಿಯನ್ನು ಹೊಂದಿರುತ್ತೆ. ಅವುಗಳಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಭಕ್ತಿಭರಿತ ಹಬ್ಬವೆಂದರೆ Ganesh chaturti ಹಬ್ಬ.
महाराज मुको अतिभावे
ವಿಘ್ನಗಳನ್ನು ದೂರ ಮಾಡುವ ವಿಘ್ನಹರ್ತ, ಜ್ಞಾನ, ಬುದ್ಧಿ, ಸಂಪತ್ತಿನ ದೈವ ನಮ್ಮ ಗಣಪತಿ ಬಪ್ಪ.
सेना पुजारी तो आवडतो बेलाची, आवडतो बेलाची, बेलाच्या पानाची.
ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ನಾವು ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ. ಮನೆಯಲ್ಲಿ, ನಗರಗಳಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಭಕ್ತಿ, ಹರ್ಷ, ಸಂಭ್ರಮದಿಂದ ಅವನಿಗೆ ಪೂಜೆಯನ್ನು ಸಲ್ಲಿಸ್ತೀವಿ. ಆಗ ಸುತ್ತಲೂ ಒಂದೇ ಘೋಷಣೆ ಕೇಳುತ್ತೆ, ಗಣಪತಿ ಬಪ್ಪ ಮೋರ್ಯ.
महाराज की, गजानन महाराज की. ಮುಂದಿನ ವರ್ಷ ಗಣಪತಿ ಬಪ್ಪ ಪುढच्या वर्षी, पुढच्या वर्षी.
ಈ ಹಬ್ಬ ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಇದು ಏಕತೆಯ ಸಂಕೇತ. ದೇವರ ಬಳಿ ಎಲ್ಲರೂ ಸೇರಿ ಮರೆಯಲಾಗದ ನೆನಪುಗಳನ್ನು ಕ್ರಿಯೇಟ್ ಮಾಡ್ತೀವಿ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮುಂದಿನ ವರ್ಷ, ಮುಂದಿನ ವರ್ಷ ಗಣಪತಿ ಬಪ್ಪ.
ಮನೆಗೆ ಅತಿಥಿಯಾಗಿ ಬಂದ ಗಣಪನಿಗೆ ತಮ್ಮ ಸೇವೆಯನ್ನು ಸಲ್ಲಿಸಿ ಭಕ್ತಿ, ಹರ್ಷ, ಸಂತೋಷದ ನಂತರ ಬರುವುದೇ ವಿಸರ್ಜನೆ. ಈ ಹಬ್ಬ ಆರಂಭವಾದಾಗ ಎಷ್ಟು ಖುಷಿ, ಸಂತೋಷ, ಸಡಗರ ಎಲ್ಲ ಕಡೆ ತುಂಬಿಕೊಂಡಿರುತ್ತೆ. ಆದರೆ ವಿಸರ್ಜನೆ ಸಮಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಮಿಕ್ಸ್ಡ್ ಇಮೋಷನ್ಸ್ ಎಲ್ಲರಲ್ಲೂ ಇರುತ್ತೆ.
महाराज की, बोलो श्री श्री गजानन महाराज की.
ಪ್ರತಿ ವರ್ಷ ಗಣೇಶನ ಹಬ್ಬ ಬರುತ್ತೆ. ಆ ಹಬ್ಬದ ಸಮಯದಲ್ಲಿ ಗಣೇಶನ ಮೂರ್ತಿಯಲ್ಲಿ, ಹಬ್ಬದ ಆಚರಣೆಯಲ್ಲಿ ಬದಲಾವಣೆ, ವ್ಯತ್ಯಾಸವನ್ನು ನಾವು ನೋಡ್ತೀವಿ. ಆದರೆ ಈ ಹಬ್ಬ ಅರ್ಥ ಮಾಡಿಸುತ್ತೆ, ನಿಜವಾದ ಬದಲಾವಣೆ, ವ್ಯತ್ಯಾಸ ಅನ್ನೋದು ಆಚರಣೆ ಮೂರ್ತಿಯಲ್ಲ, ನಮ್ಮಲ್ಲಾಗಿರುತ್ತೆ ಅಂತ. ಗಣಪತಿಯ ವಿಸರ್ಜನೆ ಅಂದರೆ ಕೇವಲ ಮೂರ್ತಿಯನ್ನು ನೀರಿಗೆ ಬಿಡೋದಲ್ಲ. ಈ ಕ್ಷಣ ಜೀವನದಲ್ಲಿ ಒಂದು ಪಾಠನ ಕಲಿಸುತ್ತೆ. ಅದೇನು ಅಂದರೆ, ಭಗವಂತ ಶ್ರೀ ಗಣೇಶ ಈ ಮಾತನ್ನ ಹೇಳ್ತಾನೆ, ಎಲ್ಲ ಆರಂಭಕ್ಕೂ ಒಂದು ಅಂತ್ಯವಿರುತ್ತೆ. ಆದರೆ ಪ್ರತಿ ಒಂದು ಅಂತ್ಯ ಹೊಸ ಆರಂಭದ ಬಾಗಿಲನ್ನು ತೆರೆಯುತ್ತೆ. ಆದ್ದರಿಂದ ಹರ್ಷದಿಂದ ಹೇಳೋಣ, Ganapathi Bappa moryaa, ಮುಂದಿನ ವರ್ಷ ಬೇಗನೆ ಬಾ.
ಅಮ್ಮ, ಹೇಗಾಯ್ತು ಹಬ್ಬ?
ಎಲ್ಲ ಬಂಗಾರದಂಗ ಸ್ವರ್ಗಕ್ಕೆ ಹೋದಂಗ.
ಸೊ ಎಲ್ರಿಗೂ ಒನ್ಸ್ ಅಗೇನ್ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳೋಣ.
ಶ್ರೀ ಗಜಾನನ್ ಮಹಾರಾಜ್ ಕಿ.
ಲಾಸ್ಟ್ ಒಂದ್ಸತಿ. ಲೈಫಲ್ಲಿ ಹಬ್ಬಗಳು ಎಷ್ಟೊಂದು ಪಾಠಗಳನ್ನ ಕಲಿಸುತ್ತಲ್ಲ. ಹಬ್ಬದ ಸಲುವಾಗಿ ಎಷ್ಟೋ ದಿನದ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ, ಆದರೆ ಹಬ್ಬ ಮಾತ್ರ 2 ದಿನದಲ್ಲಿ ಮುಗ್ದೋಗ್ಬಿಡತ್ತೆ. ಸೊ ಹಬ್ಬ ಸ್ಟಾರ್ಟ್ ಆದಾಗ ಅದೊಂದು ಸಡಗರ, ಅದೊಂದು ಸಂತೋಷ, ಖುಷಿ ಎಲ್ಲ ಕಡೆ ತುಂಬಿಕೊಂಡಿರುತ್ತೆ. ಆದರೆ ಹಬ್ಬ ಮುಗೀತಿದ್ದಂಗೆನೆ ಎಲ್ಲೊಂದು ಕಡೆ ಬೇಜಾರು ಕೂಡ ಕಾಡ್ತಿರತ್ತೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಸ್ಥಾಪನೆ ಮಾಡಿದಂತಹ ಗಣೇಶನನ್ನ ವಿಸರ್ಜನೆ ಮಾಡಿದ್ವಿ. ಮನೆಯ ಗಣೇಶೋತ್ಸವ ಇವತ್ತಿಗೆ ಮುಕ್ತಾಯವಾಯಿತು. ಆದರೆ ಇವತ್ತಿಂದ ಸಾರ್ವಜನಿಕ ಗಣೇಶೋತ್ಸವ ಇನ್ನೂ 11 ದಿನ ಇದೆ. ಇವತ್ತಿಂದ ನಮ್ಮ ಹನುಮಗಿರಿಯ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಸಂಕಲ್ಪ ಪೂಜೆಗಳು ಆರಂಭವಾಗಿದೆ. ಇವತ್ತು 20ಕ್ಕೂ ಹೆಚ್ಚು ಸಂಕಲ್ಪ ಪೂಜೆಗಳಾಗಿದೆ. ಹಾಗೆ ವಿಶೇಷ ಪೂಜೆಗಳು ಕೂಡ ಇವತ್ತು ನಮ್ಮ ಗಣೇಶೋತ್ಸವದಲ್ಲಿತ್ತು. ಸೊ ಇವತ್ತಿಂದ 11 ದಿನ ತನಕನೂ ಕೂಡ ಸಂಕಲ್ಪ ಪೂಜೆಗಳಿರುತ್ತೆ. ಸೊ ನೀವೇನಾದ್ರೂ ಫ್ಯಾಮಿಲಿ ಜೊತೆ ಬಂದು ಸಂಕಲ್ಪ ಪೂಜೆಯನ್ನ ಮಾಡಿಸ್ಬೇಕು, ಸೊ ನಮ್ಮ ಗಣೇಶೋತ್ಸವದ ಸಮಿತಿಗೆ ಕಾಂಟ್ಯಾಕ್ಟ್ ಮಾಡಿ. ಆ ಸಂಕಲ್ಪ ಪೂಜೆಗಳು ಹೇಗಿರುತ್ತೆ, ಹಾಗೆ ಈ ಉತ್ಸವದಲ್ಲಿ ಏನೇನು ಆಚರಣೆ ಮಾಡ್ತೀವಿ, 11 ದಿನದ ಉತ್ಸವ ಹೇಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳೇನಿದ್ರು ಕಮೆಂಟ್ ಬಾಕ್ಸಲ್ಲಿ ಅಪ್ಡೇಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ಎಪಿಸೋಡಲ್ಲಿ.